ಒರಿ ದೇವರಿಗೆ ಪೂಜೆ ಮಲ್ಪುಣೆ ಅತ್ರ ದೈವಗೋಜಿ ಪೂಜೆ ಮಲ್ಪುಣೆ ಮದ್ಮೆ ಆದುಪ್ಪೊಡು, ಆಗ ಜೋಕುಲ ಆದುಪ್ಪೊಡು, ಅಷ್ಟಾಂಗ ಸರಿಬೋಡು, ಸಾಷ್ಟಾಂಗ ನಮಸ್ಕಾರ ಮಲ್ಪುಣ ಯೋಗ್ಯತೆ ಬೋಡು, ಅಂಚ ಇತ್ತಿನಾಗ ಗಡಿ ಅವಡು, ಅಂಚ ಇತ್ತಿನಾಗ ಮುಕ್ಕಾಲ್ದಿ ಅವಡು, ಅಂಚ ಆವಂದಗಿತ್ತಿನಾಗಿ ಭಾರತ ನೋಡು ಬಂದ್ಬೇರು ತೀರ್ಥ ಕರೆಟ್ ಕಡಲ್ ತಾಯಿ ಪೊಟ್ಟೆ ಪಂಜುರ್ಲಿ ಮಿತ್ತ ಕರೆಟ್ ಸೋಮ ಬನ್ನಾಯನ ದೈವ ರಾಮರುಲ್ಲಯ ಛತ್ರರ್ಥ ಚಾವಡಿ ಬಂಟಕಮ್ಮ ಪಾಡ್ಪ ಉಂಡೆ ಅಂತ ಮನ್ಪುಡು. ಆಯ್ತು ಅರ್ಥ ಇಂಚಿನ ಕೆಲವು ಸಾಹಿತಿನಕುಲು ಬರ್ತಾರೆ. ಕಿನ್ಯ ಮಜಲು ಗದ್ದೆಯಾಗಿರುವುದರಿಂದ ಕಿನ್ಯ ಮಜಲು ಎಂಬ ನಾಮಕರಣವಾಯಿತು ಒಂದು ಬುಕ್ಕುಡು ಬರೀತಾರೆ. ಅವು ಅತ್ತು ಘಟ್ಟದಿಂದ ಬರುವಾಗ ಏನಪ್ಪ ನಿನ್ನ ಹೆಸರು ಅಂತ ಕೇಳಿದರು, ಏನನ್ನ ಅಂತ ನಿನ್ನ ಹೆಸರು ಕೇಳಿದ್ರು. ಈ ನಾ ಮತ್ತೆ ಪಾವನ್ನು ಸೇರಿ
ಕುಪ್ಪೆಟ್ಟು ಪಂಜುರ್ಲಿ ವಿಶೇಷ ಬಾಯಿನಂಚಿನ ಸಾನ್ನಿಧ್ಯಪ್ಪನಂಚಿನ ಪ್ರದೇಶ ಪಂಪುಲಡ್ಕ ನಿಡ್ಡೋಡಿ ಪ್ರದೇಶ. ಈ ಪ್ರದೇಶಡು ಕುಪ್ಪೆಟ್ಟು ಪಂಜುರ್ಲಿ ಉಂಟು. ಹಣ ಪಂಜುರ್ಲಿ ಎಂಚ ನೆಲೆ ಆಂಡ್, ಪಂಜುರ್ಲಿ ಆಯ್ಬೇಕು ಅಣ್ಣಪ್ಪ ಪಂಜುರ್ಲಿ ಎಂಚಾಂಡ್, ಕುಪ್ಪೆಟ್ಟು ಪಂಜುರ್ಲಿ ಎಂಚಾಂಡ್ ಮಾತ ರೀತಿಯ ವಿಷಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊರೂರ್ಲೇರು. ಆಯ್ತೊಟ್ಟಿಗೆ ಒಂದು ಬಗ್ಗೆ ವಿಶೇಷ ಬಾಯಿನಂಚಿನ ಅಗಾಧ ಬಾಯಿನಂಚಿನ ಜ್ಞಾನೆಪ್ಪನಂಚಿನ ವ್ಯಕ್ತಿ ಶಿವಶಂಕರ್ ಮಧ್ಯಸ್ಥರು ಪೆರಾರನ ಮೊಟ್ಟುಗುಲೇರು. ನಿಕ್ಲೆ ಮಾತಾಡಗ್ಲ ತೆರೆದಿನ ಅರ್ಧ ಬಂಡ ಆರವರ ಮಧ್ಯಸ್ಥರಾದ ಭಾರಿ ಬಂಡ್ರ ಸುರುಮಂತಂಡ ಐಟ್ ವಿಶೇಷವಾದ ಅರ್ಥ ಇಪ್ಪುಂಡು. ವಿಶೇಷ ಬಾಯಿನಂಚಿನ ಕೇನುಡು ಪನ್ಪಿನಂಚಿನ ಕಿಬಿ ಕೊಂಡೆ ಮಂತದ ಕೇನುಡು ಪನ್ಪಿನಂಚಿನ ಆಸಕ್ತಿ ಇಪ್ಪುಂಡು. ನಮಸ್ಕಾರ.
ನಮಸ್ಕಾರ.
ಪಂಜುರ್ಲಿ ಪ್ರಾರಂಭ ಎಂಚ ನೆಲೆ ಆಂಡ್ ಐತೊಟ್ಟಿಗೆ ನಂತರವಾದ ಅಣ್ಣಪ್ಪ ಪಂಜುರ್ಲಿ, ಐತೊಟ್ಟಿಗೆ ನನ್ನ ನನಪಿನಂಚಿನ ಕುಪ್ಪೆಟ್ಟು ಪಂಜುರ್ಲಿ, ದುಂಬಾದ ಪಂಜುರ್ಲಿ.
ಕೆಲವು ಇತ್ತ ಮಾತ ನಿಖಲ್ನ ಮಾಧ್ಯಮಲೆಡು ಮಾತ ಬೇತೆ ಬೇತೆ ರೀತಿಯ ವ್ಯಾಖ್ಯಾನಗಳು ಮಾತ ಬರ್ಪುಂಡು. ಆ ವ್ಯಾಖ್ಯಾನವನ್ನು ಯಾನು ಉಲ್ಲೇಖ ಮಲ್ಪೆರ ಪೋಪುಜಿ, ಅವು ಆಕಲ್ನ ಜ್ಞಾನಾರ್ಜನೆ. ಅತ್ತಡ ರವಿ ಕಾಣದ್ದನ್ನು ಕವಿ ಕಂಡ ಅಂದ್ ಪನ್ಪುನ ಒಂಜಿ ಪ್ರಶ್ನೆ ಉಂಟು. ಕವಿಯ ಕಲ್ಪನೆಗೆ ನಿಲುಕತ್ತು ಅವಿನ ಎಂಕುಲು ದಾಲಪಣೆ ರಾಪುಜಿ. ಅಂಚ ಅದು ವಿಶೇಷವಾದ ತುಳುನಾಡದ ಕಟ್ಟುಕಟ್ಟಲೆ, ತುಳುನಾಡದ ರೀತಿ ರಿವಾಜು, ಸಂಸ್ಕಾರ ಬೊಕ್ಕ ಸಂಸ್ಕೃತಿ ಒಂದು ಫಸ್ಟ್ಗೆ ಆಲೋಚನೆ ಮಲ್ಪೊಡು. ಒರಿ ಮಧ್ಯಸ್ಥೆ ಅದುಪ್ಪು ಮಧ್ಯಸ್ಥಡ ಒಂಜಿ ದೈವದ ನೆಲೆಟ್ಟು ದೈವ ಎಂಚ ಪೋಡು ಪಣದು ಆ ಮಧ್ಯಸ್ಥೆ ಅವಿನ ಸರಿಯಾಯಿನಂಚಿನ ರೀತಿ ಕೊಣಪಿನ ಮಧ್ಯಸ್ಥೆ. ಬೊಕ್ಕ ಮಧ್ಯಸ್ಥಗ್ ನಿಕ್ಲೆಗ್ ಗೊತ್ತುಂಡಜ್ಜೆ ಹೆಂಗೆ ಗೊತ್ತುಜ್ಜಿ, ಮಾಧ್ಯಮದಾಗಲೇ ನಿಕ್ಲೆ ಗೊತ್ತು ಪೂಂದು ಎನ್ನ ಅನಿಸಿಕೆ. ದಾದ ಅಂದ್ಕೆಂಡ ಒರಿ ದೇವರಿಗೆ ಪೂಜೆ ಮಲ್ಪುಣೆ ಅತ್ರ ದೈವಗೋಜಿ ಪೂಜೆ ಮಲ್ಪುಣೆ ಮದ್ಮೆ ಆದುಪ್ಪೊಡು, ಆಗ ಜೋಕುಲ ಆದುಪ್ಪೊಡು, ಅಷ್ಟಾಂಗ ಸರಿಬೋಡು, ಸಾಷ್ಟಾಂಗ ನಮಸ್ಕಾರ ಮಲ್ಪುಣ ಯೋಗ್ಯತೆ ಬೋಡು, ಅಂಚ ಇತ್ತಿನಾಗ ಗಡಿ ಅವಡು, ಅಂಚ ಇತ್ತಿನಾಗ ಮುಕ್ಕಾಲ್ದಿ ಅವಡು, ಅಂಚ ಆವಂದಗಿತ್ತಿನಾಗ ಇನಿ ಕೋಡೆದ ನಮ್ಮ ಪರಿಸ್ಥಿತಿ ಓಡೆ ಮುಟ್ಟ ಬತ್ತಿ ಎತ್ತದು ನಂದು ಕೆಂಡ ಮದ್ಮೆ ಆವಂದಿನಾಗಲ ಗಡಿ ಆಪುನು, ಮದ್ಮೆ ಆತಿನಾಗಲ ಗಡಿ ಆಪುನು. ಗಡಿಕ್ ಅರ್ಥ ಇಜ್ಜಾಂದ ಲೆಕ್ಕಾತನು. ಇಂದೇನು ಮಾತು ನಮ್ಮ ನನದ ಪೀಳಿಗೆಕ್ ನಮ್ಮ ಅಕ್ಲೆಗ್ ತಿಳುವಳಿಕೆ ಕೊರಡು. ಮದ್ಮೆ ಇತ್ತೆ ಅನಿವಾರ್ಯತೆ ಕೆಲವು ಪ್ರಸಂಗಲೆಡು ಕೆಲವು ಇಲ್ಲಲ್ಲೆಡು ಜನ ಪೂಜಿ ಅಪ್ಪ ಅವರಿಯಾಗ ಮದ್ಮೆ ಆತಿಜಿ ಅಲ್ಪ ದೈವದ ಚಾಕಿರಿ ಮಲ್ಪೊಲಿ ಹೊರತು ಆ ಎಣ್ಣೆಗೆ ತೊನ್ನಾಡು ಅತ್ತಂದಾಂಡ ಗಡಿದ ತೊನ್ನಾಡು ಒಂದು ನಿಜವಾದ ದುಂಬುದ ಕಾಲೋಡು ನಿಷಿದ್ಧ. ಬಗ ಇತ್ತೆ ಎರಡಲ್ಲ ಪಾತೇರ್ನ ಪರಿಸ್ಥಿತಿ ನಮ್ಮ ಇಜ್ಜಿ. ದಾಯಪಂಡ ಪಾತೇರ್ನಂದಾಂಡ ಅವು ಬೇಜಾರಿಗೆ ಸಂಗತಿ ಆಪುಂಡು. ಎತ್ತೋ ಜನ ಉಲ್ಲೇರು ಮದ್ಮೆ ಆವಂದಿನಕುಲು ಗಡಿಪತಿನಕುಲು ಉಲ್ಲೇರು, ಮದ್ಮೆ ಆವಂದೆ ದರಿ ದರ್ಶನದಕುಲು ಉಲ್ಲೇರು. ಅವು ಮಾತ ಅಕಲ್ನಕಲ್ನ ರೀತಿ ರಿವಾಜು ಅಕುಲು ಪೋಪೇರು. ಅವು ಉದರ ನಿಮಿತ್ತಂ ಬಹುಕ್ರತ ವೇಷಂ ಬಂದು ಅವು ಅಕಲಂಗಲ ಯೋಗ ಅಂಚಾದ ಪುನಃ ಐಕ್ಯಾನದಲ್ಲ ಉಲ್ಲೇಖ ಮಲ್ಪುನಂದತ್ತು ಅವು ರಿವಾಜ್ ಮಾತ್ರ ಪನ್ಪಿನ ಬೊಕ್ಕ ಏರೆಗ್ಲ ಮಿತ್ತು ಏರೆಲ್ನ ಹೈಲೈಟ್ಸ್ ಮಲ್ತದ ಆಯಗ್ ಬ್ಯಾಗ್ ಪನ್ಪುನತ್ತು ಒಂದು ರಿವಾಜಿ ಇಂಚ ಉಂಡು ತುಳುನಾಡ್ದ ತುಳುನಾಡ್ದ ರಿವಾಜಿ ನಮ್ಮ ಬುಡೊಂದು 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 ಬತ್ತಂದಾಂಡ ಇತ್ತ ನಿಕುಲು ಮದ್ಮೆದ ಲೇಸುಲೇಡು ತುಪಾರು ಲೇಸುಲೇಡು ಎಂಚ ಮಾತ ರಿವಾಜಿ ಬೈದನ ದೆರ್ತೊಂದು ಬರ್ಪಿನಿ ನಲ್ತೊಂದು ಬರ್ಪಿನಿ ಪಟಾಕಿ ಬಿಡೋ ಒಂದು ಬರ್ಪಿನಿ ಒಂದು ಮಾತ ದುಮ್ಮು ಮಾತ ಇತ್ತೀಜಿ ಇತ್ತೆ ಮಾತ ಅವು ಪ್ಯಾಷನ್ ಬೈದನು ಅಂಚ ನಮ್ಮ ದಾಲ ಪಂಡ್ರೆ ಆಪುಜಿ ಅಕಲಂಗಲ ಯೋಗ ಮಲ್ಪೇರು. ಅಂಚ ಈ ಪಂಜುರ್ಲಿ ಪನ್ಪುನ ದೈವ ನಿಜವಾದ ಗಣಮಣಿ ಪನ್ಪುನ ಒಂಜಿ ಚರಿತ್ರೆ ನಂಗೆ ಬರ್ಪುನ ಅಂಚಿನ ಪಂಡ ಗಣಮಣಿ ಆದ ದೇವೇರು ಅಯ್ನ ಕಡಪುಡಿಯೇರು ಅಂದ್ ಬಂದು ಆ ಧರ್ಮಸ್ಥಳಡು ನೆಲೆ ಆತಿನಂಚಿನ ಶಕ್ತಿ ಒಟ್ಟುಗು ಈ ಗಣಮಣಿಲ ಉರಿ ಬರ್ಪೆ. ಗಣಮಣಿ ಬತ್ತದ ಆ ಧರ್ಮಸ್ಥಾಪನೆಗೆ ಬೋಡಾದ I ಬರ್ಪೆ. ಐತ ಕತೆ ಮಲ್ಲ ಉದ್ದ ಉಂಡು. ಅಮ್ಮ ಬಳ್ಳಾಲ್ದಿ ನಮ್ಮ ಜೈನ ಕಾಶಿ ಬೋದಾರ್ ಪಿರ ಬನ್ನಾಗ ಅಲ್ಪ ಅಣ್ಣಪ್ಪೆ ತೂಕ ಮೆರ್ನ ಧರ್ಮ ಪರಿಶೋಧನೆ ಮಲ್ಪುಗ ಮಣದು ಅಮ್ಮ ಬಳ್ಳಾಲ್ದಿಡ ಬಡವಾಪನು ಬಾಜಲಾಪನು ಪನ್ನಾಗ ಆರು ಪೂಬಾರದ ಪರ್ನುಲ ಪೇರ್ಲ ಕೊರ್ಪೇರು. ಅಪ್ಪಗ ಬಂಡೆ ಬಡವು ಆಜಿ ಜಿಂದ್ ಅಪ್ಪ ಮಲ್ಲೆ ಜನ ಇಲ್ಲುಂಡು ನೆಟೆ ಮುಟ್ಟ ನಮ್ಮ ಇಲ್ಲಡೆ ಬೋದು ಒಣಸ್ ಮಲ್ಪುಗ ಅಂದ್ ಪಂಡದು ಅಡೆ ಒಣಸ್ ಕೊರ್ಪೇರು. ಐಕೆ ಕುಡುಮಾಪುರ ಅಂದ್ ಪನ್ಪೇರು. ಕುಡುಮಾಪುರ ಅಂದ್ ಪಂಡ ನಾಲ್ಕು ಕುಟುಂಬನ ಒಟ್ಟು ಮಲ್ತದ ಕುಡುಮಾಪುರ ಬಂದು ಕ್ಷೇತ್ರ ನಿರ್ಮಾಣ ಮಲ್ತು ಅವು ಧರ್ಮಸ್ಥಳ ಕ್ಷೇತ್ರ ಪುಣ್ಯಕ್ಷೇತ್ರ ಪರಿ ಪವಿತ್ರವಾದ ಕ್ಷೇತ್ರ ನಿರ್ಮಾಣ ಮಲ್ತೇರು. ಅಂಚಾದ ಉಪ್ಪುನಾಗ ಆ ಕುಟುಂಬ ಒಟ್ಟು ನಾಲ್ಕು ಕುಟುಂಬನ ಒಟ್ಟು ಮಲ್ಪೆರ ಜನನ ಪೆರ್ಗಡೆ ಆರು ವ್ಯಾಧಿ ನಿವಾರಕ ಆದಿತ್ತೇರು ವ್ಯಾಧಿಗ್ರಸ್ತೆ ಆದಿತ್ತೇರು ಅಂದ್ ಪನ್ಪುನ ಚರಿತ್ರೆ ಉಂಡು. ಆ ವರ್ಣ ವ್ಯಾಧಿನ ನಿವಾರಣೆ ಮಲ್ಪೆರೆ ಒಂಜಿ ಪನ್ಪೆರು ಮಿತ್ತು ಪೋಯಿನ ಬೇರೆ ಬೂರು ಬೂರು ಮರ್ದು ಅತ್ತರ ತಿರ್ತು ಪೋಯಿನ ಬೇರು ಮರ್ದು ಇನ್ನೆಟ್ಟು ಮಾತ ತೋಡ ನೀರಿಡು ಮಾತ ಮರ್ದು ಕೊರ್ನೆಟ್ ಆರು ಗುಣ ಆದ ಆರು ಲಕ್ಕದ ಮರ್ಪೇರು. ಐತ್ ಬೊಕ್ಕ ಮಾತ ದೇವೇರು ಸ್ಥಾಪನೆ ಮಲ್ಪೊಡು ಪನ್ಪೇರು. ದೇವೇರು ಇಜ್ಜಂದಿನ ಕಲಟಾರು ಋಷಿ ಮುನಿಕುಲು ಪನ್ಪೇರು ಯಾನು ಸ್ವೀಕಾರ ಮಲ್ಪುಜಿ ಬಂದು ಪನ್ಪೇರು. ಅಪ್ಪ ದಾದ ಮಲ್ಪೊಡು ಮೂಲು ದೇವಸ್ಥಾನ ಇಜ್ಜಾತ ಅಂದ್ ಬಣ್ಣಾಗ ಐಕ್ ಬೋದು ಅಣ್ಣಪ್ಪೆ ಪನ್ಪೆ ಯಾನ್ ರಾತ್ರಿ ಬಲ್ಲಿ ಅವಡ್ಡೆ ಯಾನ್ ಕಣತದ ಕೊರ್ಪೆ ಐಕ್ ದಾಲ ಇರು ಚಿಂತೆ ಮಲ್ಪೊಡ್ಚಿ ಪನ್ಪೇರು. ಮೇ ಇನ್ನು ಖಾಲಿ ಒಂಜಿ ಮಾನವ ಎಮ್ಮೆ ದಾದ ಮಲ್ಪೆರೆ ಸಾಧ್ಯ ಉಂಡು ಆರು ಮನಸ್ಸು ಇನ್ನೆರಡಲ್ಲ ಆವು ಮಾರಾಯ ಅಂದ್ ಪನ್ಪೇರು. ಅಂಚ ಕದ್ರಿ ಇಡ್ಬೋದು ಕದ್ರಿದ ಲಿಂಗೋನು ಪತ್ತೊಂಬರ್ಪೇರು. ಅಲ್ಪ ಜೋಗಿ ಅರಸುನಕುಲು ಉಪ್ಪೇರು ಅಕ್ಲೆಗ್ ನಿದ್ರೆ ಪಾಡ್ವೆ ಐಕ್ ಮಾತ ಪನ್ಪೇರು ಅಪಿಮ್ ಗಾಂಜಾ ಮಾತ ಕೊರಿಯ ಒಂದು ಅವು ಎಂಕ್ಲೆಗ್ ಗೊತ್ತುಜ್ಜಿ ಅವೇನು ಪಂಡ್ರೆ ಏನ್ ಅಪೇಕ್ಷೆ ಮಲ್ಪುಜಿ ಅಕ್ಲೆಗ್ ನಿದ್ರೆ ಪಾಡುವೆ ಆನ ಮಾಯಕೊಡು ಅಲ್ತರ್ದು ಲಿಂಗ ಪೊರಿಪೆರ ತುಪ್ಪೆ ನಮ್ಮ ಕದ್ರಿ ಮಂಜುನಾಥ ದೇವರೇನು. ಅಪಗ ದೇವರು ಪ್ರತ್ಯಕ್ಷ ಆದಾಯಾಗಿ ಪನ್ಪೇರು ಅಶರೀರವಾಣಿ ಅಪುಡು ನಮ್ಮ ಮಿತ್ರದ ಜ್ಯೋತಿಲಿಂಗ ಉಂಡು ಆ ಜ್ಯೋತಿಲಿಂಗ ಒಂಜಿ ಲಿಂಗ ಅನ್ಕೊಂಡು ಅವಳು ನಾಟ ಒಂದು ಅವು ಬತ್ತಿನ ಅಲ್ತು ಬತ್ತು ಬತ್ತದು. ಮತ್ತೆ ಕೆಲವು ಕತೆಕ್ಲೇಡ್ ಕ್ಲಿಯರ್ ಆದ ಪಂತಿಜೇರು ಪಾರ್ದ ನೋಡು ಪನ್ಪೇರು ತೀರ್ಥಕರೇಟ್ ಕಡಲ್ ತಾಯಿ ಪೊಟ್ಟೆ ಪಂಜುರ್ಲಿ ಮಿತ್ತಕರೇಟ್ ಸೋಮ ಬನ್ನಾಯನ ದೈವ ರಾಮರುಲ್ಲಯ ಛತ್ರರ್ಥ ಚಾವಡಿ ಬಂಟಕಮ್ಮ ಪಾಡ್ಪ ಉಂಡೆ ಅಂತ ಪನ್ಪುಂಡು. ಆಯ್ತು ಅರ್ಥ ಇಂಚಿನ ಎಂದಕ್ಕೆ ಅನ್ನಾಗ ಅಲ್ತರ್ದು ಲಿಂಗ ಪತ್ತೊಂಬನ್ನಾಗ ಆಯೆ ಅಣ್ಣಪ್ಪೆ ಮೂಲು ಎಂಕಲ್ನ ಕಬಿತ್ತಿ ಗುತ್ತುಡು ಉಲ್ಲಾ ಕುಲ್ಲ ಮೇ ಉಲ್ಲಾಯಲ ಬ್ರಹ್ಮ ಬಲಾಂಡಿಲ ಉಳುಪ್ಪೇರು ದುಗನ ಬೈದನ ಇಲ್ಲಲು ಕಿನ್ನಿ ಮಜಲು ಪನ್ಪಿನ ಕಂಬುಳದ ಕಟ್ಟಪುನಿಟ್ಟು ದೈವಸ್ಥಾನ ಕಟ್ಟದು ತಿಪ್ಪಿಲೆದ ಓಡು ಇನಿಕಲ ಉಂಡು. ಅವು ಇತ್ತ ಶೆಟ್ರನಾಕಲ್ಡ ಉಂಡು ಆ ಭೂಮಿ. ಐಕೆ ಕಿನ್ನಿ ಮಜಲು ಸಾನ ಅಂದ್ ಬಂದು ಹೋದಾರು. ಬಕ್ಕ ಕೆಲವು ಸಾಹಿತಿನಕಲು ಬರ್ತಾರೆ, ಕಿನ್ಯ ಮಜಲು ಗದ್ದೆಯಾಗಿರುವುದರಿಂದ ಕಿನ್ಯ ಮಜಲು ಎಂಬ ನಾಮಕರಣವಾಯಿತು ಒಂದು ಬುಕ್ಕುಡು ಬರುತ್ತಾರೆ. ಅವು ಅತ್ತು ಕಿನ್ಯ ಮಜಲು ಪನ್ಪಿನ ಎಂಗಳ ಕಂಬುಲದ ಕಟ್ಟಪುಣಿ ಇತ್ತ ಮೈರೋಡಿ ಗುತ್ತು ತಕಲ್ಡ ಉಂಡು ಆ ಜಾಗ. ಅಂಚಾದ ಅಲ್ಪ ಉಪ್ಪುನಾಗ ಆಗ ನಾಡ ಬೈಲ್ದ ಬಾಕಿ ಮಾರ ಬೆಮ್ಮೇರು ಈತ ಚತುರ್ಮುಖ ಬ್ರಹ್ಮ ಅಂದ್ ಮರಣ ಮಾದ ಬ್ರಹ್ಮಕಲಸಾಂಡು ಆ ಬ್ರಹ್ಮೇರಾಯನ ಕುದುರೆದ ಕಡಿವಾಣಪತಿ ನೆಡ್ದ ಹತ್ರ ಒಂದು ಮರಳು ಕುದುರೆ ಮಗ್ಗಿನ ಕುದುರೆ ತುರುಪುಂಡು ಚಿಲ್ಲುಂಡು ಸಾದಿರ್ದ ಅಡ್ಡಲಕ್ಕಲ ಅಂದು ಬಂದ ಮನ್ನ ನಿನ್ನ ಆತ್ಮಲ್ಲ ಸಾಮರ್ಥ್ಯಕ್ಕೆ ಕುದುರೆ ಅಂಡ ಪಾಡು ಚಬುಕುಂದು ಚಬುಕು ಬಂಡ ಆಕುನ ಚಾಟಿ ಅವು ಆಕನಾಗ ಬ್ರಹ್ಮೇರೇನೇ ತೊಡಿತು ದೆತ್ತಾಕದು ನಾವು ಬಂಡ ಬ್ರಹ್ಮೇರು ಬ್ರಾಣೆ ರಮೇಶ್ ಹೊಡಿತಾರೆ. ಅಪಕಾರ ಬಂದ ಪೇರೆಂಜಿನ ಅಂದ್ಕೆಂಡ ಮೇನ್ ಸಾಮಾನ್ಯ ದಯ ತುಂಬೆ ಮೇನ್ ಇಂಚ ಬುಡ್ನ ಆಪುಜಿ ಬಂದ ಮಂತ್ರದ ಅರಿದೆತ್ತು ಪಾರವೇರು ಪಾರದ ಕುದುರೆ ಕಲ್ಲಾಪುಂಡು ನಾಡು ಮಾಯಾಪಿ. ಅಪಗ ಅರಸುಲು ಪಿರ ಬರ್ಪೇರು ಆನೆ ಇಡುಪೇರು ಆರು ಎದುರುಡು ಆರು ಪಿರ ಬರ್ತೀವಿ ನಾಡು ಮಲ್ದಿನ ತಪ್ಪಿತ್ತನೆ ಯಾನ್ ಮಲ್ದಿನ ಒಪ್ಪಿತ್ತನೆ ದೇವರೇ ನಾಡು ಬೈದಿ ನಾಡು ಒಂದು ಬಂದ ಏನ ಪುದಾರು ಅಪ್ಪ ಏನು ಮಲ್ದಿನ ಅಪಗ ಈಲ ನಿನ್ನಲ್ಲ ಸಂದುಗಾಲ ಬತ್ತನು ಈಲ ನಿನ್ನ ಮಿತ್ತಕ್ಕೆ ನಿಕ್ಲು ಪೆರ್ರ ಕ್ಷೇತ್ರೋಡು ನೆಲೆಯಾರು ಉಳ್ಳಾರು ಬಂದು ಆಗಲ ಮೋಕ್ಷ ಸಾನ್ನಿಧ್ಯನ ಕೊರ್ಪೇರು. ಅಪಗ ಆರು ಒಂಜಿ ಹೊರ ಕೊರ್ಪೇರು ಬೇ ಭೂತೋಲೆಡ್ದು ಒಂಜಿ ಮುಟ್ಟು ಮಿತ್ತು ದೇವೆರೆಡ್ದು ಒಂಜಿ ಮುಟ್ಟು ತಿರ್ತು ಬಲಕುಲೆಡ್ ಬಲವಂತೆ ಬಲವಂಡಿಂದ ಮ್ಯಾಗ ಪುದಾರು ಅಂದು ಆರು ನಾಡ ಬಲ್ದ ಬಾಕಿ ಮರ ಬೆಮ್ಮೇರು ದೀತಿನಿ ಬಲಾಂಡಿಂದ ಬಲಾಂಡಿ ಪನ್ಪಿನ ಭೂತಪ್ಪುನು ಎಂಗಳ ಪೆರ್ರ ಕ್ಷೇತ್ರೋಡು ಮಾತ್ರ ಬೊಕ್ಕ ಒಲ್ಲ ಇಜ್ಜಿ ಬೊಕ್ಕ ಅಂಚ ಮತ ಸ್ಥಾಪನೆ ಮಲ್ಪರೆ ಯಾರು ಅವು ಹೆಂಗೆ ಗೊತ್ತಿಜ್ಜಿ ಹೆಂಗೆ ಗೊತ್ತಿತ್ತು ಮಟ್ಟ ಪೆರ್ರ ಕ್ಷೇತ್ರೋಡು ಮಾತ್ರ. ಅವಳು ಇನಿಕ್ಲ ಅಲ್ತಿರ್ದು ಗಂಧಸಾಲದಾರಿ ಸಣ್ಣಕ್ಕಿದಾರಿ ಅಲ್ತಿರ್ದು ಇನಿಕ್ಲ ನೈವೇದ್ಯಗು ಎಂಕಲ್ನ ಕಂಬಳಾಡು ಅವು ದುಂಬು ಬುಲೆ ಮಲ್ತದ್ದು ಕೊರೊಂದಿತ್ತ. ಇತ್ತ ಕಾಲಕ್ರಮೇಣವಾದ ಐಕೆ ಸಣ್ಣಕ್ಕಿ ಬಂಡ ಇತ್ತ ಒಂಜಿ ಜೀರಾ ರೈಸ್ ಬಂದು ಬರದು ಬೈದುಂಡು. ಬೊಕ್ಕ ಒಂಜಿ ಗಂಧಸಾಲ ಬಂಡ ಇನ್ನ ಬಾಸ್ಮತಿ ರೈಸ್ ಉಂದೇನು ಕೊನಪುನು ಮೂಜಿ ದಿನ ಆಯಿ ಬೊಕ್ಕಲ ಅವು ಬಲಿಕ್ ಬಂಡಂಚಿನ ಒಣಸು ಇನಿಕ್ಲ ಅವು ಬಾರಿ ಒಂಜಿ ಪವಿತ್ರವಾದಂಚಿನ ಸೊತ್ತು ಅದು ನೆಲ್ ಮಾತೆಲ್ಲ ತಿನ್ಪೇರು ಮೂಜನೇ ದಿನ ತಾನು ಎಂಗಳ ಕೊಡಿ ಜಾಯಿನ ಹಿಡ್ದು ಬೊಕ್ಕ ಮಾತ ಚಾಕಿರಿ ತಗೊಲು ಅವು ದಾಲ ಪರಂಗುಜಿ ಅತ್ರ ದಾಲ ತೆಲಿ ಬತ್ತುಜಿ ದಾಲ ಜ ಹೊಸ ಮಂಡೇಡು ಬೇಯ್ಪಾದ ಮಲ್ಪುನು ಅವು ಕಬೆತ್ತಿ ಗುತ್ತುರ್ದೇ ಬರೋಡು. ಇತ್ತ ಅವಳು ಕಬೆತ್ತಿ ಗುತ್ತೂರು ಇತ್ತೆ ಆ ಇಲ್ಲಾಡು ಉಪ್ಪುನಿತ್ತ ಮೋಣ ಪೂಜಾರಿಯಿಂದ ಆರು ಉಳ್ಳೇರು ಆರ್ನ ಸಂಸಾರದ ಕುಳ್ಳೇರು. ಬಕ್ಕ ಕಬಿತಿ ಗುತ್ತು ನಿಜವಾದ ಕಬಿತಿ ಗುತ್ತದ ಸಂಸಾರ ದುಗ್ಗಣ ಬೈದನ ಸಂಸಾರ ಅಂದು ಇತ್ತ ಇತ್ತ ಒಂಜಿ ಸ್ವಾಮಿಲು ಇತ್ತೆ ನಮ್ಮ ಸುಂಕದಕಟ್ಟೆ ನಿರಂಜನ ಸ್ವಾಮಿಲು ಅರ್ನ ನೇತೃತ್ವ ಇತ್ತನು ಆರು ದೇವೇರ್ನ ಪಾದ ಸೇರ್ನ ಹಿಡಿದು ಬೊಕ್ಕ ಕಿಶೋರು ಪೂಜಾರಿ ಬಂದು ಅರೇನ ನೇಮಕ ಮಲ್ತೇರು. ಅಂಚ ಆಕಲ್ನ ವ್ಯವಸ್ಥೆ ಉಂಡು. ಅವಳು ಕಬಿತಿ ಗುತ್ತು ತೊಜಂಕದ ಕಂಬ ಕಂಬ ಅವಳು ಉಂಡು ನಿಕ್ಲು ಬಂಡ ಇತ್ತಲ ಪೊತ್ತು ತೊಜಂಕದ ಕಂಬ ಬೊಕ್ಕ ಅವಳು ಪೆತ್ತಲ ಪೀಲಿಲ ಕಬಿತಿ ಪೆತ್ತಲ ಪೀಲಿಲ ಒಟ್ಟುಗು ಜೈದಿನ ಹಿಡ್ದ ಹತ್ರ ದುಗಣ ಜೇರವೇನು ಆರಾಧನೆ ಮಲ್ತೀರಿ. ಈ ಪಂಜುರ್ಲಿ ಪನ್ಪಿನ ದೈವ ಗಣಮಣಿ ಆಯ್ನ ಹಿಡ್ದು ಬೊಕ್ಕ ಅವಳು ರಾತ್ರಿ ಪುಲ್ಯಾಡ ಪೋನಾಗ ಇಡೀ ಪತ್ತೊಂದು ಶಿವಲಿಂಗ ಬನ್ನಾಗ ಅರೆಗ್ ನಾಲು ಸುತ್ತಲ ಎಂಗಲ ಬಂಟಕಮ್ಮ ಪಾಡ್ದು ಬಂಟಕಮ್ಮ ಅಂದು ಎಂಗಲ ಧರ್ಮಸ್ಥಳದ ವಾಕ್ ಮೂಲು ಪಿರಿಪೆರಾಪುನು ಮುಲ್ತ ವಾಕ್ ಧರ್ಮಸ್ಥಳ ಪಿರಿಪೆರಾಪುಜಿ ಇತ್ತೆ ಕಾವಂದೇರು ಅಲ್ಲಿ ಬಂಡ ನಿಕ್ಲು ಪೆರ್ರಡೆ ಮಲ್ಪುಲೆಪ್ಪ ಅಂದ್ ಪನ್ಪೇರು ಕಾವಂದೇರಡ ಬಂಡ ಅಂಚ ಅವು ದಾಯಕ ಬತ್ತನ ಕೆಲವು ಜನ ಗೊತ್ತುಚ್ಚಿ. ಅಪ್ಪಗ ದಾಯ ಬಂಡ ಅವಳು ಲಿಂಗ ದೀದು ಆಯ್ ತುಡತೆ ಮಿತ್ತ ಲಿಂಗ ದೀದು ಅವು ನಾಲ್ ಮೆಟ್ಲ ಗೋಲ್ದ ಮರ ಇತ್ತು ನಿತ್ಯ ಇಜ್ಜಿ ಗೋಲ್ದ ಮರ ಇತ್ತು I ತಂಪು ಜಾಗೆ ಗುಂಪು ತಲ ಬಂದು ಅವಳು ಕುಲ್ಲುವೇರು. ಕುಲ್ದಾನಾಗ ಈ ತುಡತ್ತ ಇಡೆಟ್ಟೆ ನೆಕ್ ಬೇರ್ಬೋದು ಅವಳು ಗಟ್ಟಿ ಆಪುಂಡು ಅವು ಶಿವಲಿಂಗ. ಅಪಗ ಲಕದ ತೂನಾಗ ಒಂದು ಗುಡು ಗಟ್ಟಿ ಆನತ ಬಂದ ಇನ್ನು ಪೊರ್ಪೆರೆ ತುಪ್ಪೇರು. ಪೊರ್ಪೆರೆ ತೂನಾಗ ಈ ಬಲಾಂಡಿ ಅಲ್ಪ ತೂ ಒಂದು ಎನ್ನ ಊರಿಗೆ ಏರು ಮೇ ಬಿನ್ನೆ ಬೈತೀನಿ ಬಣ್ಣದ ತೂದು ಆ ಬ ಶಿವಲಿಂಗ ಪೊರ್ತದು ಕೈಟ್ ಅರ್ನ ಕೈಟ್ ಆಪುಂಡು, ಬಲಾಂಡಿನ ಕೈಟ್ ಆಪುಂಡು. ಅಪಗ ಮೇ ಪಂಜುರ್ಲಿ ಪನ್ಪೆ ಯಾನ್ ಗಣಮಣಿ, ಯಾನ್ ದೇವೆರ್ನ ಒಂಜಿ ಜನ, ಏನು ಇಂಚ ಇಂಚ ರಾತ್ರಿ ಪುಲ್ಯ ಯಾನ್ ಬಂದು ಭಾಷೆ ಕೊರ್ತೆ, ಯಾನ್ ನಿನ್ಲೆಕ್ಕನ ಒಂಜಿ ಗಣಮಣಿ ಆಯ್ನ ಹಿಡ್ದಾತ್ರ ಈ ಒಂಜಿ ಸಹಾಯ ಮಲ್ಪೊಡು ಪನ್ಪೆ. ಅಪಗ ಆವು ಅಪಂಡ ಎನ್ನ ಊರ್ದಾಯನ ಪಟ್ಟು ಪರಕೆ ನಿನ್ನ ಊರುಡು ಸಂದಾಯ್ತ ಅಂದು, ನಿನ್ನ ಊರ್ದಾಯನ ಪಟ್ಟ ಪರಕೆ ಎನ್ನ ಊರುಡು ಸಂದಾಯ್ತ ಆಪುಂಡು ಬಂದು ಬಲಾಂಡಿ ಅಪ್ಪಣೆಗೆ ತಂದು ಇಂಬೆ ರಾತ್ರಿ ಬಿಲ್ಲ ಅಡೆ ಪೋಪೆ. ಅವು ಇತ್ತೆ ಅಣ್ಣಪ್ಪಂಜುರ್ಲಿ ಇಂದು ಪನ್ಪತ್ತೆ ಅಂಚ ಆಯೆ ಇತ್ತೆ ಕೆಲವು ವ್ಯಾಖ್ಯಾನ ಮಲ್ಪನಾಗ ಘಟ್ಟದಿಂದ ಬರುವಾಗ ಏನಪ್ಪ ನಿನ್ನ ಹೆಸರು ಅಂತ ಕೇಳಿದರು, ಏನನ್ನ ಅಂತ ನಿನ್ನ ಹೆಸರು ಕೇಳಿದ್ರು. ಈ ನಾ ಮತ್ತೆ ಪಾವನ್ನು ಸೇರಿ ಅಣ್ಣಪ್ಪ ಎಂಬ ನಾಮಕರಣವನ್ನು ಅವನೇ ಇಟ್ಟುಕೊಂಡದ್ದು ಅಂದಲ ಪನ್ಪೇರು.
ಅಂದವು.
ಅದು ಪನ್ಪೇರು. ಆಗ ಅಣ್ಣಪ್ಪೆ ಪುದರ್ ಇಂಚ ಬತ್ತು ನಿನ್ನ ಕೆಲವು ಜನ ಕೇನುವೇರು. ನಾ ಘಟ್ಟದಲ್ಲ ಏನನ್ನ ನಿನ್ನ ಹೆಸರು, ನಮ್ಮ ದಾದಪ್ಪ ನಿನ್ನ ಪುದಾರ್ ಎಂಗೆನ್ನ ಅಪ್ಪ ನೆಕ್ ಪುದರ್ ದಾದ ಪನ್ಪಿನಿ ನಾ ಬಕ್ಕ ಪಾನು ಸೇರ್ದ ಅಣ್ಣಪ್ಪ ಪನ್ಪಿನ ಪುರಪುನು ಪಡೆದು ಅವಳು ಅಂದರು.
ಏನಣ್ಣ
ಏರಿಕೇಡು ಅಣ್ಣಪ್ಪೆ ಪೇರು ತಲೊಟ್ಟು ಮಂಜುನಾಥೆ ಗಿರಿಟ್ಟು ಅಣ್ಣಪ್ಪೆ ಪನ್ಪಿನ ಪ್ರಶ್ನೆ ಪಂಡ ಅವು ಅಣ್ಣಪ್ಪ ಅಂಜು ಜಾನು ಎಲ್ಲೇ ಮಟ್ಟದ ಪನ್ನಿ ಬಾರಿ ಮಲ್ಲ ವಿಸ್ತಾರವಾದ ಉಂಡು ಐತ ಬಗ್ಗೆ ಪನ್ಪುಂಡ.
ಸರಿ ಸರಿ ಸತ್ಯ
ಅಂಚ ಈ ಮೂಲುಂಡ ತೆಂಕ್ಲೆಗ್ ಈ ಎಂಕ್ಲೆಗ್ ಉಲ್ಲಾಕಲ್ನ ಬಂಟೆ ಅದು ಉಪ್ಪೊಡು ಬಂದು ಬಲಾಂಡಿ ಪನ್ಪೆ ಎಂಗ್ಲ ಬಂಟೆ ಅದು ಪೊಡಿ ಎಂಚ ಕಡಲ್ತಾಯ ಪೊಟ್ಟೆ ಪಂಜುರ್ಲಿ ಅದು ಇತ್ತು ಮೇ ಮೆರೆ ಓಡು ಕವಿತೆ ಗುತ್ತುಡುಂದು ಇನಿಕ್ಕಲ ಅವಳು ಬೋಡನ್ನು ತೂವಲಿ ಕಡಲ್ತಾಯ ಪಂಜುರ್ಲಿಂದುಂಡು. ಓಲು ಈರು ಸಂಧಿ ಬೀರ ಅನ್ನ ಪಂಜುರ್ಲಿ ನಾಡು ಪಂಜುರ್ಲಿನ ಪಣ್ಣಗಲ ಪೆರ್ರದ ಪುದರ್ ಪನೋಡು. ಇತ್ತ ಇರೆಗೆ ಮೇರು ಬಾಬು ಪಾಣಾರೇರು ಪಂಡೇರು ದಯಬಂಡ ಪೆರ್ರದ ಪುದರ್ ಪನೋಡೆ ಆಪುನು. ಕುಪ್ಪೆಡದ ಪಂಜುರ್ಲಿ ಕುಪ್ಪೆಡ್ ಇತ್ತನ ದೈವದ ಕುಪ್ಪೆಡದ ಇಲ್ಲು ಪನೋಡಿ, ಪೊನ್ನಲ್ಗೆ ಬರಕೆದ ಪುದರ್ ಪನೋಡಿ.
ನೋಡಿ
ಅಂಚ ಅನೇಕ ಜಾಗುಲು ಉಂಡು ಬಿಲ್ಲವ ಸಮಾಜದ ಕಲ್ನ. ಅಂಚ ಅದು ದಾದ ಮಂಡ ಅವಿನ ಒರಿಪುನ ಕರಿಪು ನಂಗೆ ಬಿಡ್ತಿನ ವಿಷಯ. ಅಂಚ ಅದು ಪುನಃ ಆ ಸಮಾಜಕ್ಕೂ ಅವು ಬೈದಿನಂಚಿನ ಒಂಜಿ ಜೀರ್ಣೋದ್ಧಾರದ ಲೆಕ್ಕ. ಬಕ್ಕ ಕುಪ್ಪೆಟ್ಟದ ಪಂಜುರ್ಲಿ ಬತ್ತೀನಿ ಯಾಕಡೆ ಆರು ಕೆಲವು ಕತೆ ಪಂಡೇರಕ್ಕೆ ಬೋಡ್ತಿನ ಕತೆ ಪಂಡೇರ ಅವಿನ ನಾನು ಕೂಡ ರಿಪಿಟೇಷನ್ ಮಲ್ತ ನಾವು ಸರಿ ಆತು. ಕುಪ್ಪೆಟ್ಟು ಪಂಜುರ್ಲಿ ಅಲ್ತಿರ್ದು ಪೊನ್ನಾಲ್ಗೆ ಬರ್ಕೆಡ್ದು ಬರ್ತದೆ, ಪೊನ್ನಾಲ್ಗೆ ಬರ್ಕೆಡ್ದು ಪೊದುತ್ತ ಒಟ್ಟು ಬರ್ತದೆ. ಪೊದು ಸಂಬಂಧವಾದ ಪೊದ್ದರ ಭೂತವನ್ನು ಬಿಡುವೆ ಪೊದುನು ಬಿಡುವೆ ಪೊದ್ದರ ಭೂತ ನಂಬಾಯ ಅಂತ ಪನ್ಪುನ ಪ್ರಶ್ನೆ ಮಾಡೋದು. ಹಾಗೆ ಬಂಜಿ ಬೇನೆ ಬರ್ಪುಂಡು, ಬಂಜಿ ಬೇನೆ ಬತ್ತದಾರು ದೇವರ ಪಾದ ಸೇರುವರು. ಐದು ಬೊಕ್ಕ ಆ ಪಂಜುರ್ಲಿ ನಂಬುವೆ. ಆಂಡ ಆಯನ ವಿಶೇಷ ದಾದ ಅಂದ್ ಬಂಡ ಅವು ನರಮನೆ ನಮೂನದ ಲೆಕ್ಕ ಉಪ್ಪೊಡು ಬಂಡ ಕುಪ್ಪೆಟ್ಟದ ನರಮನೆ ನಮೂನದ ಲೆಕ್ಕ ಉಪ್ಪೊಡು ಬಂದು ಕುಪ್ಪೆಟ್ಟು ಪಂಜುರ್ಲಿಗೆ ನರಮನೆ ನಮೂನೆ ಪಂಡ ಸಿರಿಮೋನೆ ಅಂತ ಪನ್ಪೇರು ನಮ್ಮ ಇಂಚ ಪಣ್ಣಾಗ. ಬೊಕ್ಕ ಈ ಪಂಜಿದ ಮೋನೆ ದಾಯ ಬತ್ತನ ಕುಟುಂಬದ ಪಂಜುರ್ಲಿಗೆ ಪನ್ಪಿನ ಪ್ರಶ್ನೆ ಬರ್ಪುಂಡು. ಪಾರ್ವತಿ ತಾಂಕಿನ ಒಂಜಿ ಕತೆ ಬರ್ಪುಂಡು ಐಟ್. ಪಾರ್ವತಿ ಮೋಹದ ಪಂಜಿ ಆದ ತಾಂಕೊಲು ನೆಂಗಲ ಪಾರ್ದನದ ಮಾತ್ರ ಪನ್ಪಿನ ನಾನು ಒಂದು ಕ ಬೇತೆ. ಅಪಗ ಅವು ಸಾಲು ಕೊಂಬತ್ತಿ ಕಾಲ ಮತ್ತು ಬುಲೆಸಲೆ ಮತ್ತು ಆಲ್ ಮಲ್ತನಂದು ಪನ್ಪೇರು. ಆ ಆಲ್ ಮಲ್ಪನಾಗ ದೂರು ಕೊರ್ಪೇರು ದೇವರಡ. ದೇವರ ಮನೆ ಇಂಚಿನ ಅಂಚಿನ ಪಂಜಿ ತೂಕ ಬಂದು ಆರು ಬಾಣ ಬಿಡ್ಪೇರು. ಬಾಣೋಡು ಆ ಪಂಜಿ ತೈಪುಂಡು. ತೈತಿನ ಪಂಜಿ ಬತ್ತದು ಆರ್ನ ಜಕ್ಕೆಲು ಬೂರುಂಡು ಪಾರ್ವತಿನ ಪಾರ್ವತಿನ ಜಕ್ಕೆಲು ಬೂರುನ ಒಂದು ಏರಿಯನ್ನ ಪಂಜಿ ದೈತಿನಿ ಬಂದು ಆರು ಕೇನ್ವೇರು. ಕೇನ್ನಾಗ ಯಾನು ಅವು ಇಂಚ ಇಂಚ ಪಂಜಿ ಉಪದ್ರ ಮಲ್ತಿನಿ ಯಾನ್ ಜೈತಿನಿ ಅಂದು ಪನ್ಪೇರು. ಅಕಲಂಗಲ ಉಲ ಚರ್ಚೆ ಆಪುಂಡು. ಅಪ್ಪ ಎಂಕ ಆ ಪಂಜಿ ಬದುಕಾವಡು ಒಂದು ಪನ್ಪಿನ ಪ್ರಶ್ನೆ ಪನ್ಪೇರು. ಬಲತ್ತ ದಾಡೆಗಿಲ ಎಡತ್ತ ದಾಡೆಗಿಲ ಪಾರ್ವತಿ ಪರಮೇಶ್ವರಿ ಅಮೃತದ ಕಲಶ ಮೈಪೇರು. ಈ ಚಿರಂಜೀವಿ ಆದುಪ್ಪುಲ ಸತ್ಯ ಮಿತ್ತಿಗಿ ಭೂಲೋಕೋಬೋದು ಭೂತ ಪನ್ಪಿನ ನಾಮಕರಣ ತಿತ್ತದು ಕುಟುಂಬ ನೋಟು ಮಲ್ಲ ಕುಟುಂಬದ ಪಂಜುರ್ಲಿ ಅದು ಮೆರಳ ಪಣದು ಆಯ್ಕೆ ವರವಾಕ್ಯ ಕೊರನೆಡ್ದಾತ್ರ ಪದಿನಾರು ವರ್ಷ ದೀಪಿನ ದೆಪ್ಪುನ ಅಧಿಕಾರ ಕೊಡ್ತೀನಿ ಪಂಜುರ್ಲಿ ಕೊರಿಯಾಗ ಅತ್ತಂದೆ ಜಗತ್ತಿನ ಮೂಲ ನಮ್ಮ ತುಳುನಾಡು ಇತ್ತಿನ ಕೊಡಮಂದಯಾಡು ಜಾರಂದಯಾಡು ಮಗರಂದಯಾಡು ಏರು ವಾ ದೈವಗಳ ರಾಜನ್ ದೈವಗ ಅಧಿಕಾರ ಕೊಡ್ತಿದ್ದಾರೆ. ಒರಿಪುನ ಕರಿಪುನ ಅಧಿಕಾರ ಅವು ಕು ಪಂಜುರ್ಲಿಗೆ. ಅಂಚ ಬತ್ತಿನ ಬಡ್ಡಗಟ್ಟೆ ಬತ್ತ ರಾಯರ ಚಾವಡ್ಡು ಕಲ್ಲುಟ್ಟಿಪ್ಪಾಲು ಆ ಕಲ್ಲುಟ್ಟಿಗಳ ಪಂಜುರ್ಲಿಗಳ ಅವಳು ಜತೆ ಆಪುನು ಅಕುಲು ಈ ಅನ್ನ ತಂಗಡಿ ಅನ್ನ ತಗೆ ಪಣದು ಆ ರೀತಿ ಪೋಯಿನ ಹತ್ರ ಕುಟುಂಬಡು ನಮ್ಮ ಕುಟುಂಬದ ಕಲ್ಲುಟ್ಟಿ ಪಂಜುರ್ಲಿ ಅದು ಮೆರೆಕ ನಮ್ಮ ಮೈಟು ಪುಟ್ಟಿನ ರೋಮ ಮೇಯಾರಿಗೆ ಸತ್ಯ ಭೂಮಿ ಮುಂಡಾನ ವೃಕ್ಷ ಬಂಡ ಕದಿಕೆಗೆ ಆ ಕದಿಕೆಗೆ ಸಮಾನವಾನಿತ್ತಿನ ಶಕ್ತಿಲು ನಮ್ಮ ದೈವ ಪನ್ಪುನ ಪ್ರಶ್ನೆ ಪನ್ನೆಡ್ದ ಹತ್ರ ಅಕುಲು ಕಲ್ಲುಟ್ಟಿ ಪಂಜುರ್ಲಿ ಅದು ಮೆರೆಪೇರು. ಅವು ಕುಟುಂಬದ ಪಂಜುರ್ಲಿ. ಐಕ್ ಮೋನೆ ಪಂಜಿದನೇ ಬರೋಡು, ಐಕ್ ಮೋನೆ ಮುಗದೀಪುಂಡ ಐಕ್ ಪಂಜಿದ ಬಕ್ಕ ವಿಶೇಷವಾದ ಕುಪ್ಪೆಡ್ದಕ್ಕೆ ಸಿರಿಮೋನೆ ಅಣ್ಣಪ್ಪಗೆ ಸಿರಿಮೋನೆ.
ಸಿರಿಮೋನೆ
ಹಾಂ ಈತ ಐತ ಒಂಜಿ ನಿಯಮ ಈತ ಉಂಟು.
ನಿಯಮ ಇದೆ. ಕುಪ್ಪೆಟ್ಟು ಪಂಜುರ್ಲಿ ನಂಬುಡುಂದ ಅಂಡ ಐಟ ಬಗೆ ಎಂಚ
ಕುಪ್ಪೆಡ್ದ ಪಂಜುರ್ಲಿ ನಮ್ಮೊಡುಂದಂಡ ವಾಕಡ್ ಬರ್ಪುಂಡು. ಎನ್ನ ಕುಪ್ಪೆಡ್ದ ಐತನ ನಿನ್ನ ತರೆಗೊಡಿ ಪತ್ತೆ ಪಂಡೇಡ ಅವು ದೈವಾಡೆ ಪೋಪುಂಡು. ಪೊಕ್ಕಡೆ ಬರ್ರೆಚ್ಚಿ ಪೊದ್ದೆರೆಗ್ ಈತ ನಮ್ಮ ಇಲ್ಲ ಒಂಜಿ ಕುಟುಂಬದಾಗ ಪೊಣ್ಣು ಗೊಂದಿನ ಇಲ್ಲ ಅದು ಪೂ ಆತರ ಒಂಜಿ ಪೊದ್ದೆರ ಅದು ಪೂ ನಂಗೆ ನಂಗೆ ನ್ಯಾಯ ಅಂಡ ಅತ್ತಡ ಎಡ್ಡೆ ಪುಡ್ಲ ಬರು ಪ್ರೀತಿಡ ಇಂಜಿನ ದೈವನ್ನೆಲ್ಲ ಇತ್ತು ನಂಬುದೆ ಪಂಡೇಡ ಅವಲಾ ಬರ್ಪುಂಡು ಪ್ರೀತಿಡ್ ಅವು ಪ್ರೀತಿ ಪೂರ್ವಕ ಅದು ವಾಕಡ್ ಹೆಚ್ಚ ಪೋಪಿನ ವಾಕಡ್ ದಯಪಂಡ ಎಂಕಲ್ನ ಬೈದನಕ್ಲೆ ದುಂಬಿತ್ತಿನ ಎಂಚಿನ ಅಂದ್ ಕೇಂಡ ಎಂಕಲ್ನ ಭೂತ ಉಳ್ಳೇನ ಕುಪ್ಪೆಡ್ದೆ ಆಯ್ ತರೆಗುಡಿ ಪತ್ತೆಪ್ಪ ಅಂದು ಪನ್ಪುನ ಒಂಜಿ ಪ್ರಶ್ನೆ ದುಂಬು ಇತ್ತಿನ ಹಿಡ್ದಾತ್ರ ಎತೋ ಕಡೆಟ್ಟು ಒಂಜಿ ಇಲ್ಲಾಳು ಪತ್ತು ಜೀತ್ತು ಇಲ್ಲಾಗಲ ಪೋತಿನ ಉಂಡು ದೈವಲು ಇಜ್ಜಿನ್ನತ್ತು ಕುಪ್ಪೆಡದಕ್ಕೆ ಕುಪ್ಪೆಡದ ದೈವಕ್ಕೆ ಪುದರ್ ದಿನಾಗ ಅಕುಲು ಮೂಜಿ ಜನ ಸತ್ಯಲು ಬರ್ಪೇರು.
ವಾ ಕಡೆ
ಒಂಜಿ ಹೋಮ ಮೂಜಿ ನೇಮ ಒಂಜಿ ಕತ್ತೆರಿ ಮಂಚವು ಒಂಜಿ ಪದೊಳಿ. ಅವೇನು ದಾಯ ಸಾನೋಡು ನಂಬೆರೆ ಬಲ್ಲಿ ಇನ್ನು ಕೆಲವು ಜನಗಳಿಗೆ ಏನು ಸಾನೋಡು ಮುಗುಲಿ ಎರ್ದೈಕ್ ನಂಬೆರೆ ಇಜ್ಜಿ ಮುಗುಲಿ ಎರ್ರಜ್ಜಿ ಅವು ಇಲ್ಲಗ ತಾಗದೇ ಉಪ್ಪುಡ ಸಿರಿ ಪದೊಲಿ. ಅಂಚ ತುಲೆ ಮೂಲ ಐತೆ ಮಕ್ಕಳ ಪಾಂಪ್ಲಾಟ್ ಕಡೆ ಮಕ್ಕಳು ಐತೆ ಸ ಪದೊಲಿದ ಉಳಾಯಿ ಉಂಡು. ಆ ಪದೊಲಿದ ಉಳಾಯಿ ಹಿಡ್ದೆ ಬೊಕ ಭಂಡಾರ ಜಪ್ಪುನ ಕ್ರಮ ಇಚ್ಚಿ ನೆಕ್ ಭಂಡಾರ ಜಪ್ಪೆರೆಜ್ಜಿ ಮೂಲ ಅವಳು ಪದೊಲಿಡೆ ಎಣ್ಣೆ ಬುಲ್ಯ ಕೊರ್ಪಿನ ಕ್ರಮ. ಭಂಡಾರ ಜತ್ತದ ನೇಮ ಅವಡಂಡ ದರಿ ನೇಮ ಅಂದ್ ಪನ್ಪೇರು. ಕರಿನ ಮರಣಿ ಮಾತ ಎಂಗಲ ಸತೀಶ್ ಪೂಜಾರ್ಲು ಕಾಂಜಿಲ್ ಕೋಡಿ ಅರ್ನವಳು ದರಿ ನೇಮ ಅಂಡು ಅವಳು ಪೂರ ಭಂಡಾರ ಜತ್ತ ಪೂರ ನೇಮ ದರಿ ಬೋಡೈಕ್ ದರಿ ನೇಮ ಮಲ್ಲ ನೇಮ ಧರ್ಮ ನೇಮಗೂ ಸಮಾನ ಅದು. ಆ ದರಿ ನೇಮಡು ಅಂತರ್ದೊಂಪ ಬರೋಡು ಅಂತರ್ದೊಂಪ ಬತ್ತದ ನೇಮ ಅವಡು ಒಂಜಿ ಕಲಸರಿತ ಚರ್ವ ಅವಡು ಚರ್ವ ಅವಡು ನೂತ ಒಂಜಿ ಬೊಂಡ ದಿವೋಡು, ಪಡಿಟ್ಟು ಬಲಿ ಕಟ್ಟೋಡು, ಪಡಿಕ್ತ ಸುತ್ತ ಬಲಿ ಕರಿದು ಬರ್ಪು ಐಕ್ ತುರಿದು ಐತ ಉಲಾಯ್ದು ಕಂಬ ದೀಪ ದಿವೋಡು, ಐತ ನಾಲ್ ಮೂಲೆಗ್ ತೌತೇನು ಕಡ್ತ ಐತ ಬಿತ್ತದೆತ್ತದು ಐಟ್ ಪೊಣ್ಣೆದ ಎಣ್ಣೆ ಪಾಡ್ದು ಐಟ್ ದೀಪ ಪೊತ್ತವೋಡು, ಐಕ್ ಒಂಜಿ ರಡ್ಮುಜಿ ಕಟ್ಟ ಬೆಲ್ಲ ಪಾಡೋಡು ಆ ನೆಕ್ ಚರ್ವದ ಕೊನಸಿಗೆ ಒಂದು ದುಬ್ಬದ ಕಟ್ಟು.
ಸರ್ವ
ಅವೇನು ಇತ್ತದಕುಲು ಮಲ್ಪೇರಿಜ್ಜ ಹೆಂಗೆ ಗೊತ್ತುಜ್ಜಿ ಅಂಡ ಎಂಕುಲು ಮೂಲು ನಿಡ್ಡೋಡಿಡಿಯಾನು ಮಿತ್ತೆಲ್ಲಲು ನೇಮ ಮಲ್ದ ದರಿ ನೇಮ ಐಟ್ ಪೂರ ಕ್ರಮಬದ್ಧವಾದ ಮಲ್ದ. ಬೊಕ್ಕ ವಿಶೇಷವಾದ ಅವು ಐದು ಮುಡಿ ಇದ್ರ ಏಳು ಮುಡಿ ದೀದು ಆ ಮುಡಿತ ಮಿತ್ತು ಹೊಸ ಫಲ ಇದ್ದಿದ್ದು ಆ ಫಲದ ಮಿತ್ತು ಆ ಕುಪ್ಪೇಡದ ದೈವದ ಮುಗದಿಯೋಡು ಆ ಮುಡಿ ಅರಿ ಬೊಕ್ಕ ನಲ್ಕೆದಾಗ ಆ ಥರ ವಾದ್ಯದಾಗ ಮಧ್ಯಸ್ಥಾಗ ಇಂಚ ಮಾತ ಆಗ ಪಟ್ರೆ ಆ ಬೊಕ್ಕ ನುಪ್ಪುಲ್ನ ಪಟ್ಟುವೇರು ಕೆಲವು ಸರ್ತಿ ಆಯ್ತಾ ಆ ರೀತ ಅವೇ ಗಂಧ ಸಲದಾರಿ ಓ ಅಂಡಲ ಅವೇ ಅರಿ ಕಣಪಿನಿ ಇಂಚ ಮಾತ ಕ್ರಮ ಉಂಟು. ನಾಲ್ ಮೂಲೆಗೆ ನಾಲ್ ದೊಂದಿ ದಿವೋಡು ಗೊತ್ತನತೆ.
ಸರಿ
ಬೊಕ್ಕ ಇರ್ನ ಧರ್ಮನೇಮ ಅಂದು ಇರ್ನ ನಾಗಮಂಡಲ ಮಲ್ಪತೆ ಅವೇ ರೇಖ ಬಜ್ಜೆ ಗಿಜ್ಜೆ ಮಾತ ತುರಿಯೋಡು ಫಲವಸ್ತು ಪೂರ ಕಟ್ಟೋಡು ಇಂಚ ಮಾತ ಕ್ರಮ ಉಂಟು.
ನಾಗಮಂಡಲ
ಒಂದು ಕುಪ್ಪೆಟದ ದರಿ ನೇಮ ಇಜ್ಜಿಡ ಕುಪ್ಪೆಟದ ಪಿದೆ ಕಣ ಇಚ್ಚಿ ಅರ್ಥ ಹೆಚ್ಚಿ ಅಂಚನೆ ಕೆಲವು ರೀತಿದ ಮತ್ತು ಐತ ಕಟ್ಟುಂಡು ಐಟ್ ಐಟ್ ಕಟ್ಟು ಬಣ್ಣದಂಡ ಇರ್ನ ಐಕ್ ಕಾಂಟಿ ದಂಡಿ ಅವಡು ಕಾಂಟಿ ದಂಡಿ ಪಾರವನ ಕ್ರಮ ಉಂಡು, ಐದೊಕ್ಕ ಪೊರಿ ಪಾರವನ ಕ್ರಮ ಉಂಡು ಗೊತ್ತನತೆ.
ದರಿ ನೇಮ ನೇಮಗಂಡ ಕನೆರಿಚಿ
ಅವು ನಿಜವಾದ ಎಂಚನಂದ ಬಣ್ಣ ರಕ್ತದಾವರಂದು ಕೊರ್ರ ಇಜ್ಜೇಕ್ ಅವು ಆಯನ ಕಟ್ಟು ಕುಪ್ಪೆಡ್ದಕ್ಕೆ ಕಲಸ ಮಲ್ಪೊಡ್ಲ ಪೂಜಾರ್ನಕುಲು ಕಲಸ ಮಲ್ಪೊಡು ಬಟರ್ನಾಕುಲು ಪೋಪಿನ ಕ್ರಮ ಅಜ್ಜಿ ಬಟರ್ನಾಕುಲು ದಾಯ ಪೋಪು ಜೇರಿಂದಲ ಕೆಲವು ಕ್ರಮ ಕೇನು ಬಟರ್ನಾಕುಲು ದಾಯ ಬೋರೆ ಬಟರ್ನಾಕುಲು ಬರ್ರೆ ಬಲ್ಲೆ ಬಟರ್ನಾಕುಲು ಬಟರ್ನಾಕುಲೇನು ತುಚ್ಛ ಭಾವನೆ ತೂಪಿನತ್ತು ಬಟರ್ನಾಕುಲು ಶ್ರೇಷ್ಠ ಆಂಡ ದಾದ ಗೊತ್ತನೆ ಆಯಿಟ್ಟು ಒಂಜಿ ಕುಲ ಇತ್ತಿನ ಹಿಡ್ದಾದ್ರೆ ಬಟರ್ನ ಜನಿವಾರ ಮೈಲೆ ಆಪುಂಡು ಪನ್ಪುನ ದೃಷ್ಟಿಡ್ ಬಟರ್ನಾಕುಲು ಪೊಗ್ಗು ಜೆರೆಕ್ ನಿಜವಾದ ಅವೇನು ದುಮ್ಮುಡು ದಿಂಜಲ ಕಟ್ಟ ಅವು ಅವು ಬಟರ್ನಾಕುಲು ಎಡ್ಡೆ ತಿಳುವಳಿಕೆ ತಂತ್ರನಾಕುಲು ಪನ್ಪೇರು ಅವು ಕುಪ್ಪೆಡ್ದತ್ತಾಯ ಅವು ನಿಕುಲೆ ಮಲ್ಪುಲೆ ಏನು ಪನ್ಪುನ ಪ್ರಶ್ನೆ ಮನ್ಪೇರು. ಒಂದು ಅಂಚಾದ ಬಾಕಿದ ಬೂತುಲೇನು ಬಟರ್ನಾಕುಲು ಶುದ್ಧ ಮಲ್ಪೇರು ಅವು ನವಕ ಮಲ್ಪೇರು ಮಾತ ಮಲ್ಪೇರು. ಈ ಕುಪ್ಪೆಡ್ದಕ್ಕೆ ವಿಶೇಷವಾದ ಅವು ಒಂಜಿ ಕ್ರಮ ಉಂಟು. ಈ ಕ್ರಮಕ್ಕೇನು ಪೂರ ಮಲ್ತಿನ ಹಿಡ್ದಾತ್ರ ಇತ್ತೆ ನಮ್ಮ ಪಂಜುರ್ಲಿ ಪನ್ಪಿನ ಜಾಗದ ಪಂಜುರ್ಲಿ, ಕುಟುಂಬದ ಪಂಜುರ್ಲಿ, ಗುಡ್ಡೆದ ಪಂಜುರ್ಲಿ ಅವು ಪೂರ ಆಯಾಯ ಪ್ರಾದೇಶಿಕವಾದ ಬತ್ತಿನಂಚಿನ ವಸ್ತೆ ವಿನಃ ಬೊಕ್ಕ ಐತ ಬಗ್ಗೆ ಉಲ್ಲೇಖ ಮಲ್ತದು ಐತ ಬಗ್ಗೆ ಬೊರ್ಚಾಂದಿನ ಮನೋಡು ಅಂದ ಏತಲ ಉಂಟು.
ಅಂದು
ಅವು ವಿಮರ್ಶೆ ಅನ್ಪೇರು ಅವು ಎಂಕುಲು ವಿಮರ್ಶೆ ಮಲ್ಪುಣತ್ತು ಎಂಕುಲು ಎಂಕಲ ಹಿರಿಯಾಕುಲು ಓ ಪಣ್ತೇರು ಎಂಚ ನಂಬೋಡು ಅವೇ ನಮ್ಮನು. ಈ ಪ್ರಕಾರ ಪಂಜುರ್ಲಿ ಆ ಥರ ಕಲ್ಲುಟಿ ಪಂಜುರ್ಲಿ ಆ ಥರ ಕುಟುಂಬದ ಪಂಜುರ್ಲಿ ಜಾಗದ ಪಂಜುರ್ಲಿ ಅತ್ತ ನಾನು ನನ್ನ ಬೆತೆ ಬೆತೆ ಇತ್ತೆ ಪರವ ಸಮಾಜದ ಕಲೆ ಎಣೆಗೆದ ಪಂಜುರ್ಲಿ ಇಂದೊಂಜುಂಟು ಅರ್ಥನತೆ. ಅವು ಅಲ್ಲಿ ಮೀನು ಬರ್ತಾರೆ ಬೋನಾಗ ತಿಕ್ಕಿದ್ದೀನಿ ಪನ್ಪುನ ಒಂಜಿ ಪ್ರಶ್ನೆ ಆಯ್ತ ಬುದಾರ ಏನೆಗೆದ ಪಂಜುರ್ಲಿಂದ ಪರವನಕ್ಲಿಗೆ ಶ್ರೇಷ್ಠ ಅವು ದೈವ ಇತ್ತೆ ಬೈದನಕ್ಲೆ ಕುಪ್ಪೇಟದಕ್ಲು ಎಂಚ ಶ್ರೇಷ್ಠನ ಪರವ ಸಮಾಜದಕ್ಲಿಗೆ ಎಣೆಗೆದ ಪಂಜುರ್ಲಿ ಭಾರಿ ಶ್ರೇಷ್ಠ.
ಶ್ರೇಷ್ಠನ ಏನಿಗೆ ಪಂಜುರ್ಲಿ
ಇಂಚ ಬೇತೆ ಬೇತೆ ಸಮುದಾಯಗೂ ಈ ಮಾತಾ ಜಾತಿಗೆ ಸಮುದಾಯನು ಉದ್ಧಾರ ಮಲ್ಪೆರ ಬೈದಿನ ದೈವನೇ ಪಂಜುರ್ಲಿ.
ಪಂಜುರ್ಲಿ ಪಂಜುರ್ಲಿ ಪನ್ನಗ ಐಟ್ ಎಳೆ ಎಳೆಯಾದ ಪ್ರತಿ ಒಂಜೆನ್ಲ ಅರ್ಥವತ್ತಾತ್ರ ನಮಗ ಪಂಡಿರ್ ದಯ ಪಂಡ ಶಿವಶಂಕರ ಮಧ್ಯಸ್ಥರಿಗೆ ಓಲು ದಾದ ಆಪುಂಡು ದೈವದ ಒಂದುಟ್ಟು ಮಾತಾ ರೀತಿಯ ನಿಯಮಲು ಕಟ್ಟು ಸಂಪೂರ್ಣವಾದ ತೆರಿದು ತೆರಿಂಡು ಪಂದ ಅಹಂಕಾರಡು ಊರ್ಲ ಪಾತಿರುಜೇರು ಭಾರೀ ನಿಯಮಡು ಆರಡ ಕೇಂಡ ಆರ ಪನ್ಪಿರಾತೆ ಅರೆನ ತೂನಗನೆ ನಮಗ್ ಗೊತ್ತಾಪುಂಡು ತೆರಿಯುಂಡು ಅಂದ ಅಂಡ ಊರ್ಲಾರು ಎಂಕ್ ತೆರಿಂಡು ಯಾನ್ ಪನ್ಪೇನ್ ಬಂದು ಊರ್ಲ ಪನ್ಪಿನಾರತ ಆತೊಂದು ವಿಶೇಷ ಆದ್ ನಿಷ್ಠೆಡಿಪ್ಪುನಂಚಿನ ವ್ಯಕ್ತಿ ಖಂಡಿತವಾದ ಮಧ್ಯಸ್ಥರೇ ಬರಿ ಪೊರ್ಲುದ ಪಾತೆರ ಪಾತೆರಿಯರ್
ನಿಕಲ್ನ ನಮ್ಮ ಕುಡ್ಲಾಗ ಕುಡ್ಲ ಕರ್ಕೇರ ಬ್ರದರ್ಸ್ ಅನೇಕ ಕೋಡಿಡ್ ದೈವಾಲಯದಂದತ್ತು ಆಟ ಅದು ಯಕ್ಷಗಾನ ಅದು ಪ್ರತಿ ಒಂಜಿಲ್ನ ನಮ್ಮ ಕುಡ್ಲ ಪನ್ಪಿನ ಸುರುತ್ತ ಚಾನಲ್ ನಮ್ಮ ಕುಡ್ಲಾಡಿತ್ತಿನ ಅಂಚಾದ ಕರ್ಕೇರ ಬ್ರದರ್ಸ್ ಎಂಗ್ಲ ಕುದ್ರೋಳಿದಾದುಪ್ಪು ಪ್ರತಿ ಒಂಜಿ ಕಾರ್ಯಕ್ರಮ ಮಾತ ಭಾಗಿಯಾದ ಮಾತ ಪುಣ್ಯ ಸೇವೆನ್ ಮಾತ ಮಲ್ತೊಂದುಲ್ಲರು. ನಿಕ್ಲೆಗ ಕುಪ್ಪೆಟ್ಟು ಪಂಜುರ್ಲಿ ಅಂಚೆನ ದೈವ ದೇವೆರು ನನಾತ್ ಆ ಕೆಲಸ ಕಾರ್ಯ ಮಲ್ಪುಲೆಕ ದೇವೆರು ದೈವಲು ಅನುಗ್ರಹ ಮಲ್ಪಡು ಪಣದು ಎನ್ನ ಒಂಜಿ ಎಲ್ಯ ಪ್ರಾರ್ಥನೆ.
ಹಿರೇಗಳ ಆಯುರ ಆರೋಗ್ಯ ಕೊರಡು ನಮಕೇನಂದುಲ್ಲ ಸೊಲ್ಮೇಲು.
ಧನ್ಯವಾದ.